ಫೇಲ್ಯೂರ್ ಈ ಪದ ಕೇಳಿದ ತಕ್ಷಣ ಎಷ್ಟೋ ಜನರು ಭಯ ಬೀಳ್ತಾರೆ. ನಿನಗೆ ಗೊತ್ತಿಲ್ದಿರೋ ನಿಜ ಹೇಳ, failure is a hidden treasure. ನೀನು ಮಾಡೋ ಪ್ರತಿ ಫೇಲ್ಯೂರ್ ನಿನ್ನ ಬೆಳವಣಿಗೆಗೆ, ನಿನ್ನ ನೀನು ಇಂಪ್ರೂವ್ ಮಾಡ್ಕೊಳ್ಳೋಕೆ, ಮತ್ತೆ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಆಗಕ್ಕೆ ನಿನ್ನ ಈ ಫೇಲ್ಯೂರ್ ತುಂಬಾ ಕೀ ರೋಲ್ ಪ್ಲೇ ಮಾಡುತ್ತೆ. ಫೇಲ್ಯೂರ್ ಇಂದ ಹೇಗೆ ಮಿಸ್ಟೇಕ್ಸ್ನ ಕಲಿಯೋದು, ಹೇಗೆ ಮುಂದೆ ಬರೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ನಾನು ನಿನಗೆ ಹೇಳೋದು ಸಿಂಪಲ್ ಆಗಿ ಕೇಳುತ್ತೆ, ಆದ್ರೆ ಅದು ತುಂಬಾ ಪವರ್ಫುಲ್. ಏನಂದ್ರೆ ನಿನ್ನ ಫೇಲ್ಯೂರ್ನ ನೀನು ಆಕ್ಸೆಪ್ಟ್ ಮಾಡೋದು ಕಲೆ. ನಿನ್ನ ಈಗೋಗಳನ್ನೆಲ್ಲವೂ ಸೈಡ್ಗೆ ಇಟ್ಬಿಟ್ಟು ಆಕ್ಸೆಪ್ಟ್ ಮಾಡೋದನ್ನ ಕಲೆ. ಗೊತ್ತು, ಒಳ್ಳೆ ಆಪರ್ಚುನಿಟಿನ ಮಿಸ್ ಮಾಡ್ಕೊಂಡಿದೀಯಾ, ಬ್ಯಾಡ್ ಡಿಸಿಷನ್ಗಳನ್ನ ತಗೊಂಡಿದೀಯಾ, ತುಂಬಾ ರಿಜೆಕ್ಷನ್ ನೋಡಿದೀಯಾ, ಇವೆಲ್ಲಾನು ನಿನ್ನ ಆಕ್ಸೆಪ್ಟ್ ಮಾಡೋದನ್ನ ಕಲೆ. Failure is just a part of your life. ಅದನ್ನ ನೀನು ಡಿನೈ ಮಾಡಿದ್ರೆ ಇನ್ನೂ ತುಂಬಾ ಹಿಂದಕ್ಕೆ ಹೋಗ್ತೀಯ. ನಿನ್ನ ಫೇಲ್ಯೂರ್ನ ನೀನು ಆಕ್ಸೆಪ್ಟ್ ಮಾಡು, don't deny. ನಿನಗ್ ನೀನೇ ಹೇಳ್ಕೊ, it's okay, ನಾನು ಫೇಲ್ ಆಗಿದ್ದೀನಿ, it's normal ಅಂತ ನಿನಗ್ ನೀನೇ ಹೇಳ್ಕೊ. ಇದು ನೀನು ಯಾವಾಗ್ಲೂ ನೆನ್ಪಿಟ್ಕೋ. ಇವಾಗ ನೀನು ತುಂಬಾ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ತಿದ್ಯಲ್ಲ ಸೆಲೆಬ್ರಿಟೀಸ್, ಅವ್ರು ಫೇಲ್ಯೂರ್ ಅನುಭವಿಸಿಲ್ಲ ಅನ್ಕೊಂಡಿದ್ಯಾ? ಅವ್ರ ಫೇಲ್ಯೂರ್ಸ್ ನೋಡಿಲ್ಲ ಅನ್ಕೊಂಡಿದ್ಯಾ? ಸುದೀಪ್ ಸರ್ನ ಸ್ಟಾರ್ಟಿಂಗ್ ಅಲ್ಲಿ ಏನಂತಿದ್ರು, ದರ್ಶನ್ ಸರ್ನ ಸ್ಟಾರ್ಟಿಂಗ್ ಅಲ್ಲಿ ಏನಂತಿದ್ರು, ದುನಿಯಾ ವಿಜಿನ ಸ್ಟಾರ್ಟಿಂಗ್ ಅಲ್ಲಿ ಏನಂತಿದ್ರು? ಅವ್ರು ನೋಡ್ದೇ ಇರೋ ಫೇಲ್ಯೂರ್ಸಾ? ಅವ್ರು ಸಕ್ಸಸ್ ಆಗಿಲ್ವಾ ಈಗ? ಅವರಿಗೋಸ್ಕರ ಎಷ್ಟು ಜನ ಪ್ರೊಡ್ಯೂಸರ್ ಲೈನ್ ಅಲ್ಲಿ ನಿಂತಿದ್ದಾರೆ. ಮೊದ್ಲು ಫೇಲ್ಯೂರ್ನ ಆಕ್ಸೆಪ್ಟ್ ಮಾಡು, ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡು. ಅದನ್ನ ನೀನ್ ಹೇಗ್ ಮಾಡ್ತೀಯಾ? ಅದನ್ನ ನೀನು ಅನಲೈಸ್ ಮಾಡಬೇಕು. ನೀನು ಫೇಲ್ಯೂರ್ನ ಆಕ್ಸೆಪ್ಟ್ ಮಾಡ್ದಿಯಲ್ವಾ ಈಗ, ಅದನ್ನ ಈಗ ಬ್ರೇಕ್ ಡೌನ್ ಮಾಡಕ್ ಸ್ಟಾರ್ಟ್ ಮಾಡು. ಬ್ರೇಕ್ ಡೌನ್ ಮಾಡಕ್ಕೆ ಸ್ಟಾರ್ಟ್ ಮಾಡು. ನಿನಗೆ ನೀನೇ ಕೇಳ್ಕೊ, what went wrong ಅಂತ. ಏನ್ ನಿನ್ನಿಂದ ತಪ್ಪಾಯ್ತು? ನಿನ್ ಡಿಸಿಷನ್ ತಪ್ಪಾಯ್ತಾ, ಅಥವಾ ರಾಂಗ್ ಟೈಮಿಂಗ, ಅಥವಾ ನೀನು ಅಷ್ಟು ಇಂಟ್ರೆಸ್ಟ್ ತೋರಿಸಿಲ್ವಾ, ಅಥವಾ ನಿನ್ನ ಪ್ರಿಪ್ರೇಷನಲ್ಲೇ ಏನಾದರೂ ಕಮ್ಮಿ ಇತ್ತಾ? ಇದನ್ನ ನೀನು ಅನಲೈಸ್ ಮಾಡ್ಕೊ, ಬ್ರೇಕ್ ಡೌನ್ ಮಾಡು, ಬರಿ. ನಿನಗೆ ನೀನು ಕ್ವಶನ್ ಮಾಡು, ಅದಕ್ಕೆ ಆನ್ಸರ್ನ ಹಾನೆಸ್ಟ್ ಆಗಿ ಬರಿ. Be honest with yourself at least. ಆಮೇಲೆ ಇದಕ್ಕೆಲ್ಲ ಉತ್ತರ ಗೊತ್ತಾದ್ಮೇಲೆ ನಿನ್ನ ನೀನು ಯಾವತ್ತೂ ಬ್ಲೇಮೇ ಮಾಡ್ಕೊಳಕ್ ಹೋಗ್ಬೇಡ. It's time ಅಷ್ಟೇ, ಟೈಮ್ ಸರಿ ಇಲ್ಲ ಅನ್ಕೋ. ನೀನು ಈ ಥರ ಆನ್ಸರ್ ಮಾಡೋದ್ರಲ್ಲಿ ನಿನಗೆ ಒಂದು ಆನ್ಸರ್ ಸಿಕ್ಕಿದ ಮೇಲೆ ನಿನಗೆ ನೆಕ್ಸ್ಟ್ ಆ ಥರ ಸಿಚುವೇಶನ್ ಬಂದರೆ ನೀನು ಫೇಸ್ ಮಾಡ್ತೀಯ, ನಿನಗೆ ಕ್ಯಾಪಬಿಲಿಟಿ ಸಿಗತ್ತೆ. ಕ್ಯಾಪಬಿಲಿಟಿ ಸಿಗತ್ತೆ. ಇವಾಗ ನಾನು ಹೇಳೋ point, it's a game changer. ಏನಂದ್ರೆ, ನಿನ್ನ ತಪ್ಪನ್ನೇನೋ ನೀನು ಐಡೆಂಟಿಫೈ ಮಾಡಿದೀಯಾ, ಆ ಐಡೆಂಟಿಫೈ ಮಾಡಿದ ತಪ್ಪನ್ನ ಆ್ಯಕ್ಷನಲ್ಲಿ ತಗೋಬೇಕು, ಕಾರ್ಯರೂಪಕ್ಕೆ ತರಬೇಕು. ಆ ತಪ್ಪನ್ನ ನೀನು ಸರಿ ಮಾಡಲೇಬೇಕು. ತಪ್ಪು ಮಾಡಿದ್ದೇನು ಅಂತ ಎಲ್ಲ ತಿಳ್ಕೊಂತಾರೆ, ಆದ್ರೆ ಅದನ್ನ ಕಾರ್ಯರೂಪವಾಗಿ ಅಂದ್ರೆ ಕರೆಕ್ಟ್ ಮಾಡೋಕ್ಕೆ ಯಾರು ಮುಂದೆ ಹೋಗಲ್ಲ, ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ. ನೀನ್ ನಿಲ್ಸಿದ್ಯಾ ಗುರು, ಸರಿ ಓಕೆ, ನೀನು ಏನೋ ಮಾಡಿ ನಿನಗೆ ಅದು ಆಗ್ತಾ ಇಲ್ಲ, ನೀನು ಪ್ಲಾನ್ ಮಾಡಿರೋದು ವರ್ಕೌಟೇ ಆಗ್ತಿಲ್ಲ, ನೀನು ನಿಲ್ಲಿಸ್ಬಿಟ್ಟೆ. ಇನ್ನೊಂದು ಪ್ಲಾನ್ ಮಾಡ್ತೀಯ. ಇನ್ನೊಂದು ಪ್ಲಾನ್ ಮಾಡಬೇಕಾದ್ರೂ ಆ ಪ್ಲಾನಲ್ಲಿ ನೀನು ಹಿಂದೆ ಮಾಡಿರೋ ಮಿಸ್ಟೇಕ್ಸ್ಗಳನ್ನ ಬರೆದ್ಬಿಟ್ಟು ಆ ಮಿಸ್ಟೇಕ್ಸ್ನ ನೀನು ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ ಪಡು. ಪ್ರಯತ್ನ ಪಡೋದಲ್ಲ, ಅದನ್ನ ನೀನು ಎನಿ ಕಾಸ್ಟ್ ಅವಾಯ್ಡ್ ಮಾಡಲೇಬೇಕು. ಇಲ್ಲಿವರೆಗೂ ಈ ವಿಡಿಯೋ ನೋಡ್ತಿದ್ಯಾ ಅಂದ್ರೆ ನೀನು ಫೇಲ್ಯೂರ್ನ ಆಕ್ಸೆಪ್ಟ್ ಮಾಡಿದ್ಯಾ ಅಂತ ಅರ್ಥ. ನೀನು ಒಂದು ವೇಳೆ ನಿಜವಾಗ್ಲೂ ಆಕ್ಸೆಪ್ಟ್ ಮಾಡಿದ್ರೆ ಕಮೆಂಟಲ್ಲಿ ತಿಳಿಸು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡು. ಏನಕ್ಕಂದ್ರೆ ನಿನಗೆ ತುಂಬ ಒಳ್ಳೆ ಪ್ರಾಡಕ್ಟಿವ್ ಕಾಂಟೆಂಟ್ ಸಿಗುತ್ತೆ. It's productive content ನಿನಗೆ 100% ಸಿಗುತ್ತೆ. ಹೆಸರು ಗೊತ್ತಲ್ಲ, SHENOY. SHENOY ಅಂದರೆ ನಾನಲ್ಲ, ನೀನು. ಸಿಗೋಣ ನಾಳೆ. ಬಾಯ್.